ಎಲ್ಲರಿಗೂ ಕೂದಲುದ್ರೋದು ಸಹಜ, ಆದರೆ ಅದು ಅಸಹಜವಾಗಿ ಉದುರಿದ್ರೆ? ಹೌದು ಗೆಳೆಯರೆ, ಇದಕ್ಕೆ ಹಲವಾರು ಕಾರಣಗಳಿವೆ. ಮಾಲಿನ್ಯ, ನೀರು, ವಿಶೇಷವಾಗಿ ಹಾರ್ಡ್ ವಾಟರ್ ಮತ್ತು UV rays ಕೂದಲನ್ನು ದುರ್ಬಲಗೊಳಿಸುತ್ತೆ. ಇದರಿಂದ ಕೂದಲುದುರುವ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲ, ಹಾರ್ಮೋನುಗಳ ಸಮತೋಲನ, ವಿಶೇಷವಾಗಿ ಹೆಂಗಸರಲ್ಲಿ PCOS ಇದ್ದಾಗ ಅಥವಾ ಮೆನೋಪಾಸ್ ಸಮಯದಲ್ಲಿ ಕೂದಲುದುರುವ ಸಾಧ್ಯತೆ ಇರುತ್ತೆ. ಗೆಳೆಯರೇ, ನಿಮಗೆ ಕೂದಲುದುರ್ತಿದೆಯಾ? ಹಾಗಾದರೆ ನೀವು ಈ ವಿಡಿಯೋ ನೋಡಿ. ಯಾಕೆ ಕೂದಲುದುರ್ತಿದೆ, ಇದಕ್ಕೆ ಮನೆ ಮದ್ದುಗಳೇನು ಅಂತ ನಮಗೆ ತಿಳಿಸ್ಕೊಡ್ತಿದ್ದಾರೆ ಡಾಕ್ಟರ್ ಭಾವನಾ, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗಮನೆ, ಶಿರಸಿ.
ಕೂದಲು ಎಲ್ರಿಗೂ ಪಂಚಪ್ರಾಣ. ಅದರಲ್ಲೂ ಹೆಂಗಸರಲ್ಲಿ ಉದ್ದವಾದ ಕಪ್ಪು ಕೂದಲಂದ್ರೆ ಅವರ ಕಾನ್ಫಿಡೆನ್ಸ್ ಲೆವೆಲ್ ಅನ್ನು ಜಾಸ್ತಿ ಮಾಡುತ್ತೆ. ಯಾವುದೆಲ್ಲ Causes ಯಾಕೆ hairfall ಆಗುತ್ತೆ ಅಂತ ಮೊದಲು ತಿಳಿಯೋಣ. ಫಸ್ಟ್ ರೀಸನ್ ಏನಂದ್ರೆ ಹೆರಿಡೇಟರಿ ಸಮಸ್ಯೆ. ಎರಡನೆಯದು ಡೆಫಿಷಿಯನ್ಸಿ ಆದ್ರೆ, ಯಾವುದೆಲ್ಲ ಡೆಫಿಷಿಯನ್ಸಿ ಆದ್ರೆ, ಮೊದಲಿಗೆ ವಿಟಮಿನ್ ಡಿ ಕಡಿಮೆ ಆದ್ರೆ, ಅದೇ ರೀತಿ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಆದ್ರೆ, ಐರನ್ ಡೆಫಿಷಿಯನ್ಸಿ ಆದ್ರೆ, ಬಾಡಿಯಲ್ಲಿ ಬ್ಲಡ್ ಕಡಿಮೆ ಆಯಿತು, ಎನಿಮಿಕ್ ಇದ್ದಾರೆ ಅಂತವರಿಗೂ hairfall ಸಮಸ್ಯೆ ಜಾಸ್ತಿ ಇರುತ್ತೆ. ಅದೇ ರೀತಿ ಸ್ಟ್ರೆಸ್ ಜಾಸ್ತಿ ಇದ್ರೆ ಕಾರ್ಟಿಸಾಲ್ ಹಾರ್ಮೋನ್ ಜಾಸ್ತಿ ಪ್ರೊಡಕ್ಷನ್ ಆಗುತ್ತೆ, ಅದರಿಂದಾಗಿನೂ hairfall ಸಮಸ್ಯೆ ಉಂಟಾಗುವಂತದ್ದು. ನಾಲ್ಕನೆಯದು ಡ್ಯಾಂಡ್ರಫ್. ಕರೆಕ್ಟ್ ಆಗಿ ಹೇರ್ ವಾಶ್ ಮಾಡದಿದ್ರೆ hairfall ಸಮಸ್ಯೆ ಜಾಸ್ತಿ ಆಗುತ್ತೆ. ಅದೇ ರೀತಿ ಐದನೇದೇನಂದ್ರೆ using of harsh chemicals, hair colouring ಮಾಡೋದ್ರಿಂದ, ಅದೇ ರೀತಿ ಜಾಸ್ತಿ ಹಾರ್ಶ್ ಕೆಮಿಕಲ್ಸ್ ಇರುವಂತಹ ಶಾಂಪೂ ಯೂಸ್ ಮಾಡೋದ್ರಿಂದನೂ hairfall ಸಮಸ್ಯೆ ಜಾಸ್ತಿ ಆಗುತ್ತೆ. ಲಾಸ್ಟ್ ಒನ್ ಏನಂದ್ರೆ ಈ ಥೈರಾಯ್ಡ್ ಸಮಸ್ಯೆ ಇರುವವರಲ್ಲೂ hairfall ಜಾಸ್ತಿ ಇರುತ್ತೆ. ಅದಕ್ಕಾಗಿ ಕೇವಲ ನಾಲ್ಕೇ ನಾಲ್ಕು ಸಿಂಪಲ್ ಆದ Home Remedies ಇಂದ ನೀವು hairfall ಸಮಸ್ಯೆಯನ್ನು ಕಡಿಮೆ ಮಾಡಬಹುದು. ಮೊದಲಿಗೆ ಯಾವುದಂದ್ರೆ ಹೇರ್ ಮಾಸ್ಕ್. ಇದಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ ಬೇಕಂದ್ರೆ ಮೊದಲು ನೀರುಳ್ಳಿ, ಅದೇ ರೀತಿ ಕರಿಬೇವು. ಯಾಕೆ ನೀರುಳ್ಳಿ ಉಪಯೋಗಿಸ್ತಿದ್ದೇನೆ ಅಂದ್ರೆ ನೀರುಳ್ಳಿಯಲ್ಲಿ ಡಯಟ್ರಿ ಸಲ್ಫರ್ ಜಾಸ್ತಿ ಇದೆ, ಅದಕ್ಕಾಗಿ ಕೆರಾಟಿನ್ ಪ್ರೊಡಕ್ಷನ್ ಇಂಪ್ರೂವ್ ಮಾಡುತ್ತೆ. ಅದೇ ರೀತಿ hairfall ಆಗದ ಹಾಗೆ ಹೇರ್ ಸ್ಟ್ರೆಂಥನಿಂಗ್, ಹೇರ್ ರೀಗ್ರೋತ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಎರಡನೇದು ಈ ಕರಿ ಲೀವ್ಸ್. ಕರಿ ಲೀವ್ಸ್ ಅಂದ್ರೆ ಕರಿಬೇವಿನ ಎಲೆಯನ್ನು ಯಾಕೆ ಉಪಯೋಗಿಸ್ತೇನೆ ಅಂದ್ರೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಹೊಂದಿದೆ, ಅದಕ್ಕಾಗಿ ಹೇರ್ ಸ್ಟ್ರೆಂಥನಿಂಗ್ ಇರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ. ಯಾವ ರೀತಿ ಇದನ್ನು ಪ್ರಿಪೇರ್ ಮಾಡಬೇಕು ಅಂದ್ರೆ ಮೊದಲಿಗೆ ಒಂದು ನೀರುಳ್ಳಿಯನ್ನು ಮಿಕ್ಸರ್ ಅಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿ ಆದ್ಮೇಲೆ ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಮಾಡ್ಬೇಕು. ಅದಾದ್ಮೇಲೆ ಆ ಜ್ಯೂಸ್ ಅನ್ನು ಸೋಸ್ಕೊಂಡು ಸೈಡ್ ಅಲ್ಲಿ ಇಟ್ಕೊಳ್ಳಿ. ಅದಾದ್ಮೇಲೆ ಕರಿಬೇವಿನ ಎಲೆಯನ್ನು, ಒಂದು ಮುಷ್ಟಿ ಕರಿಬೇವಿನ ಎಲೆಯನ್ನು ಮಿಕ್ಸ್ ಮಾಡ್ಕೊಂಡು ಮಿಕ್ಸರ್ ಅಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಂಡು ಅದಾದ ಮೇಲೆ ಈ ನೀರುಳ್ಳಿಯ ಜ್ಯೂಸಿನ ಜೊತೆ ಮಿಕ್ಸ್ ಮಾಡ್ಕೊಂಡು ತಲೆಗೆ ಅಪ್ಲೈ ಮಾಡಬೇಕು. ಕಂಪ್ಲೀಟ್ ಆಗಿ ನೆತ್ತಿಗೆ ಕೂಡ ಅಪ್ಲೈ ಮಾಡಬೇಕು. ಇದರಿಂದ ನಿಮ್ಗೆ ಹೇರ್ ಸ್ಟ್ರೆಂತ್ ಆಗುತ್ತೆ, hairfall ಆಗೋದು ಕಡಿಮೆ ಆಗ್ತಾ ಬರುತ್ತೆ. ಅದೇ ರೀತಿ ಇದನ್ನು ವಾರದಲ್ಲಿ ಒಂದು ಸರ್ತಿ, ಡೈಲಿ ವಾರದಲ್ಲಿ ಒಂದ್ ಸರ್ತಿ ಮಾಡ್ಬೋದು. ಇದನ್ನು ಒಂದು 1 ಅವರ್ ಇಟ್ಟಾದ ಮೇಲೆ ಮೈಲ್ಡ್ ಆಗಿರುವಂತಹ ಶಾಂಪೂವಿನಿಂದ ವಾಶ್ ಮಾಡ್ಕೊಳ್ಳಿ. ಎರಡನೆಯ ಹೇರ್ ಮಾಸ್ಕ್ ಯಾವುದಂದ್ರೆ ಈ ಮೆಂತ್ಯ ಕಾಳಿನ ಜೊತೆ ಈ ದಾಸವಾಳದ ಎಲೆ, ಅದೇ ರೀತಿ ಅದರ ಫ್ಲವರ್ ಅನ್ನು ಉಪಯೋಗಿಸಬಹುದು. ಯಾಕೆ ನಾನು ಮೆಂತೆ ಕಾಳನ್ನು ಉಪಯೋಗಿಸ್ತೇನೆ ಅಂದ್ರೆ ಇದರಲ್ಲಿ ಅಯನ್ ಕಂಟೆಂಟ್ ಜಾಸ್ತಿ ಇದೆ, ಅದೇ ರೀತಿ ಫೈಬರ್ ಜಾಸ್ತಿ ಇದೆ, ಅದರಿಂದಾಗಿ hairfall ಕಡಿಮೆ ಆಗ್ತಾ ಬರುತ್ತೆ. ಅದೇ ರೀತಿ ಎರಡನೇದು ಇಂಗ್ರೀಡಿಯೆಂಟ್ ಅಂದ್ರೆ ದಾಸವಾಳ, ಅದೇ ರೀತಿ ಅದರ ಎಲೆಗಳು. ಇದರಲ್ಲಿ ಫ್ಲೇವನಾಯ್ಡ್ ಕಂಟೆಂಟ್ ಜಾಸ್ತಿ ಇದೆ, ಅದರಿಂದಾಗಿ ಹೇರ್ ಫಾಲಿಕಲ್ಸ್ ಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಹೇರ್ ನಿಮ್ಮ ರೂಟಿನಿಂದ ಗ್ರೋತ್ ಆಗುತ್ತೆ, ರೂಟಿಂದ ಗ್ರೋತ್ ಆಗಿ ಸ್ಟ್ರೆಂತ್ ಕೂಡ ಆಗ್ತಾ ಬರುತ್ತೆ. ಯಾವ ರೀತಿ ಇದನ್ನು ಪ್ರಿಪೇರ್ ಮಾಡುವುದಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ 3ರಿಂದ 4 ಟೀ ಸ್ಪೂನ್ ಮೆಂತೆಕಾಳನ್ನು ನೀರಿನಲ್ಲಿ, 1 ಬೌಲ್ ನೀರಿನಲ್ಲಿ ಸೋಕ್ ಮಾಡಿ 1 ತಾಸಾದ್ಮೇಲೆ ಈ ನೀರನ್ನು ನೀರಿನ ಜೊತೆ ಆ ಮೆಂತೆಕಾಳನ್ನು ಬಾಯ್ಲ್ ಮಾಡ್ಕೋಬೇಕು. ಬಾಯ್ಲ್ ಮಾಡಿ ಆದ್ಮೇಲೆ ಕೂಲ್ ಆಗಿ ಆದ್ಮೇಲೆ ಮಿಕ್ಸರ್ ಅಲ್ಲಿ ಹಾಕಿ ಮಿಕ್ಕಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡುವಾಗ ಒಂದು ದಾಸವಾಳದ ಎಲೆ, ಅದೇ ರೀತಿ 1 ಅಥವಾ 2 ದಾಸವಾಳದ ಕಂಪ್ಲೀಟ್ ಹೂವನ್ನು ಉಪಯೋಗಿಸಬಹುದು. ಪೇಸ್ಟ್ ಮಾಡಿ ಆದ್ಮೇಲೆ ತಲೆಗೆ ಕಂಪ್ಲೀಟ್ ಹೇರಿಗೆ, ಅದೇ ರೀತಿ ನೆತ್ತಿಗೆ ಅಪ್ಲೈ ಮಾಡಿ ಆದ್ಮೇಲೆ ಹಾಫ್ ಅನ್ ಅವರ್ ಆದ್ಮೇಲೆ ಮೈಲ್ಡ್ ಶಾಂಪೂವಿನಿಂದ ವಾಶ್ ಮಾಡುವಂತದ್ದು. ಇದನ್ನು ವಾರದಲ್ಲಿ 2 ಬಾರಿ ಉಪಯೋಗಿಸ್ತಾ ಬರ್ಬೋದು. ಮೂರನೆಯದು ಯಾವುದಂದ್ರೆ ಆಲ್ಮಂಡ್ ಆಯಿಲ್. ಆಲ್ಮಂಡ್ ಆಯಿಲ್ ಅದೇ ರೀತಿ ಆಲಿವ್ ಆಯಿಲ್. ಆಲ್ಮಂಡ್ ಆಯಿಲ್ ಅಲ್ಲಿ ವೈಟಮಿನ್ ಇ ಕಂಟೆಂಟ್ ಜಾಸ್ತಿ ಇದೆ, ಜಾಸ್ತಿ ವಿಟಮಿನ್ಸ್ ಇರೋದ್ರಿಂದ ನಿಮ್ಗೆ ಸೆಲ್ ರೀಜನರೇಷನ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ಆಲಿವ್ ಆಯಿಲ್ ಅಲ್ಲಿ ವಿಟಮಿನ್ ಎ ಹಾಗೂ ವಿಟಮಿನ್ ಇ ಇರೋದ್ರಿಂದ ನಿಮ್ಮ ಹೇರ್ ಫಾಲಿಕಲ್ ಸ್ಟಿಮ್ಯುಲೇಟ್ ಆಗ್ತಾ ಬರುತ್ತೆ. ಯಾವ ರೀತಿ ಉಪಯೋಗಿಸಬೇಕು ಅಂದ್ರೆ 2 ಸ್ಪೂನ್ ಆಲೋವೆರಾ, ಅದೇ ರೀತಿ 3 ಟೀ ಸ್ಪೂನ್ ಆಲಿವ್ ಆಯಿಲ್ ಅನ್ನು ಮಿಕ್ಸ್ ಮಾಡಿಕೊಂಡು ಕಂಪ್ಲೀಟ್ ಮಿಕ್ಸ್ ಮಾಡಿ ಆದ್ಮೇಲೆ ತಲೆಗೆ ಅಪ್ಲೈ ಮಾಡಬಹುದು. ಅದಾದ್ಮೇಲೆ ಕಂಪ್ಲೀಟ್ 10 ಮಿನಿಟ್ಸ್ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಆದ್ಮೇಲೆ ಅರ್ಧ ಗಂಟೆ ಇಟ್ಟು ಮೈಲ್ಡ್ ಆದ ಶಾಂಪೂನಿಂದ ಹೇರ್ ವಾಶ್ ಮಾಡಿ. ಲಾಸ್ಟ್ ಒನ್, ನಾಲ್ಕನೆಯದ್ದು ಯಾವ್ದಂದ್ರೆ ನಿಮ್ಗೆ ಈ ಕರಿ ಲೀವ್ಸ್, ಕರಿಬೇವಿನ ಎಲೆ, ಅದೇ ರೀತಿ ಕೊಕೊನೆಟ್ ಆಯಿಲ್ ಅನ್ನು ಉಪಯೋಗಿಸಬಹುದು. ಈ ಕೊಕೊನೆಟ್ ಆಯಿಲ್ ಬಾಯ್ಲ್ ಮಾಡುವಾಗ ಒಂದ್ ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕಬೇಕು. ಈ ಕರಿಬೇವಿನ ಎಲೆ ಕುದಿದಾದ್ಮೇಲೆ ಈ ಎಣ್ಣೆನು ಸ್ವಲ್ಪ ಕಪ್ಪಾಗುತ್ತೆ. ಸೊ ಈ ಕಪ್ಪಾದ್ಮೇಲೆ ಈ ಎಣ್ಣೆಯನ್ನು ತಲೆಗೆ ಉಪಯೋಗಿಸ್ತಾ ಬರ್ಬೋದು. ಇದರಿಂದಾಗಿ ಬಿಳಿ ಕೂದಲಿದ್ರೂ ಇದನ್ನು ಕಪ್ಪಾಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. hairfall ಸಮಸ್ಯೆ ಖಂಡಿತವಾಗಿಯೂ ಕಡಿಮೆ ಆಗುತ್ತೆ ವೀಕ್ಷಕರೇ.
ಗೆಳೆಯರೆ, ಪ್ರೆಗ್ನೆನ್ಸಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ಜಾಸ್ತಿ ಇರುತ್ತೆ. ಆದ್ದರಿಂದ ಈ ಸಮಯದಲ್ಲಿ ಕೂದಲು ದಪ್ಪವಾಗಿ ಬರುತ್ತೆ. ಆದರೆ ಹೆರಿಗೆಯ ನಂತರ ಈಸ್ಟ್ರೋಜನ್ ಹಾರ್ಮೋನ್ ಕಡಿಮೆ ಆಗುತ್ತೆ. ಇದರಿಂದಾಗಿ ಹೆಚ್ಚಿನ ಕೂದಲು ಒಂದೇ ಸಮ ಉದುರುವ ಸಾಧ್ಯತೆ ಇರುತ್ತೆ. ಅಂದರೆ ಹೆರಿಗೆಯ ನಂತರ 3ರಿಂದ 6 ತಿಂಗಳವರೆಗೆ ಕೂದಲು ತುಂಬ ಉದುರುವ ಸಾಧ್ಯತೆ ಇರುತ್ತೆ. ಹೆದರಬೇಡಿ, ಇದು ತಾತ್ಕಾಲಿಕ ಸಮಸ್ಯೆ. ಸಾಮಾನ್ಯವಾಗಿ ಹೆರಿಗೆಯಾದ 6ರಿಂದ 12 ತಿಂಗಳೊಳಗೆ ಇದು ಸರಿಯಾಗತ್ತೆ. ಮತ್ತು ಆಟೋ ಇಮ್ಯೂನ್ ಕಾಯಿಲೆಗಳು, ನೆತ್ತಿಯ ಸೋಂಕುಗಳು, ಕೀಮೋಥೆರಪಿಯಂತಹ ಚಿಕಿತ್ಸೆಗಳು ತಾತ್ಕಾಲಿಕ ಅಥವಾ ಶಾಶ್ವತ ಕೂದಲುದುರುವಿಕೆಗೆ ಕಾರಣ ಆಗಬಹುದು.
ಹೌದು ಗೆಳೆಯರೆ, ಒತ್ತಡ ನಿವಾರಣೆ ತುಂಬ ಮುಖ್ಯ. ಯೋಗ, ಧ್ಯಾನ ಅಥವಾ ಆಳವಾದ ಉಸಿರಾಟ ಮಾಡೋದ್ರಿಂದ ನಮಗೆ ವಿಶ್ರಾಂತಿ ಸಿಗುತ್ತೆ, ಒತ್ತಡ ಕಡಿಮೆ ಆಗುತ್ತೆ. ಹಾಗೆ ವಿಟಮಿನ್ಸ್, ಮಿನರಲ್ಸ್, ಪ್ರೋಟೀನ್ ಸಮೃದ್ಧವಾಗಿರೋ ಆಹಾರ ಸೇವನೆ ಕೂಡ ತುಂಬ ಮುಖ್ಯ.
Dos and don'ts for hairfall, ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು hairfall ಸಮಸ್ಯೆ ಇರುವಾಗ ಅಂತ ನಾನು ನಿಮಗೆ ಈಗ ತಿಳಿಸ್ಕೊಡುತ್ತೇನೆ. ಮೊದಲಿಗೆ ಡೂಸ್ ಫಾರ್ hairfall ಅಂದ್ರೆ ಎವ್ರಿ ವೀಕ್ ನೀವು ಆಯಿಲ್ ಮಸಾಜ್ ಮಾಡಬೇಕು. ತಲೆಗೆ ಕರೆಕ್ಟ್ ಆಗಿ ಆಯಿಲ್ ಮಸಾಜ್ ಮಾಡೋದ್ರಿಂದ ನಿಮಗೆ hairfall ಸಮಸ್ಯೆ ಕಡಿಮೆ ಆಗುತ್ತೆ. ಅದೇ ರೀತಿ ಎರಡನೇದು ಪ್ರೋಟೀನ್ ಜಾಸ್ತಿ ಇರುವಂತಹ ಆಹಾರವನ್ನು ಸೇವನೆ ಮಾಡ್ಕೊಂಡು ಬರುವಂತದ್ದು. ಅದೇ ರೀತಿ ಜಾಸ್ತಿ ಹಸಿ ತರಕಾರಿಗಳನ್ನು ಜಾಸ್ತಿ ಉಪಯೋಗಿಸಬಹುದು. ಅದೇ ರೀತಿ ಆಯಿಲ್ ಅಲ್ಲಿ ಆಲ್ಮಂಡ್ ಆಯಿಲ್, ಅದೇ ರೀತಿ ಕೊಕೊನಟ್ ಆಯಿಲ್ ಅನ್ನು ಉಪಯೋಗಿಸಬಹುದು. ಆಲ್ಮಂಡ್ ಆಯಿಲ್ ನಿಮ್ಮ ಹೇರ್ ಫಾಲಿಕಲ್ಸ್ ಅನ್ನು ಸ್ಟಿಮ್ಯುಲೇಟ್ ಮಾಡುತ್ತೆ. ಅದೇ ರೀತಿ ಮಾಯಿಶ್ಚರೈಸಿಂಗ್ ಎಫೆಕ್ಟ್ ಅನ್ನು ನಿಮ್ಮ ಸ್ಕಾಲ್ಪಿಗೆ ಕೊಡುತ್ತೆ. ಕೊಕೊನಟ್ ಆಯಿಲ್ ಶೈನಿಂಗ್, ಅದೇ ರೀತಿ ಸಾಫ್ಟ್ ಆಗಿ ನಿಮ್ಮ ಹೇರ್ ಜಾಸ್ತಿಯಾಗಿ ಸಾಫ್ಟ್ ಅಂಡ್ ಶೈನಿ ಇರುತ್ತೆ ವೀಕ್ಷಕರೇ. ನೆಕ್ಸ್ಟ್ ಏನಂದ್ರೆ ಈ 5 ಫುಡ್ಸ್ ಅನ್ನು ನಿಮ್ಮ ಆಹಾರದಲ್ಲಿ ಸೇವನೆ ಮಾಡ್ಕೊಂಡು ಬರ್ಬೋದು. ಯಾಕಂದ್ರೆ ನೀವು ಉಪಯೋಗಿಸ್ತಿರುವ ಆಹಾರದಲ್ಲಿ ಹೇರಿಗೆ ಬೇಕಾಗುವಂತಹ ಪೋಷಕಾಂಶಗಳು ಇರುವುದಿಲ್ಲ. ಸೊ ಈ 5 ಆಹಾರವನ್ನು ನೀವು ನಿಮ್ಮ ಡಯಟ್ ಅಲ್ಲಿ ಉಪಯೋಗಿಸ್ತಾ ಬನ್ನಿ. ಮೊದಲಿಗೆ ಸಿಹಿ ಆಲೂಗೆಡ್ಡೆ, ಎರಡನೆಯದ್ದು ಹಾಲನ್ನು ಉಪಯೋಗಿಸ್ತಾ ಬರುವಂತದ್ದು, ಮೂರನೆಯದ್ದು ಸೀಡ್ಸ್, ನಟ್ಸ್, ಗೋಡಂಬಿ, ಬಾದಾಮ್, ಪಿಸ್ತಾ, ವಾಲ್ನಟ್. ಅದೇ ರೀತಿ ಸೀಡ್ಸ್ ಅಲ್ಲಿ ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜ, ಚಿಯಾ ಸೀಡ್ಸ್ ಅನ್ನು ಉಪಯೋಗಿಸುವಂತದ್ದು. ಅದೇ ರೀತಿ ಸಿಟ್ರಸ್ ಫುಡ್ಸ್, ಕಿತ್ಲೆ ಹಣ್ಣು, ಅದೇ ರೀತಿ ಮುಸುಂಬಿ, ಇದನ್ನು ಜಾಸ್ತಿಯಾಗಿ ಉಪಯೋಗಿಸಬಹುದು. ಅದೇ ರೀತಿ ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಹಸಿ ತರಕಾರಿಗಳನ್ನು ಜಾಸ್ತಿ ಸೇವನೆ ಮಾಡ್ಕೊಂಡು ಬರ್ಬೋದು. ಲಾಸ್ಟ್ ಯಾವ್ದಂದ್ರೆ ಡೋಂಟ್ಸ್, ಯಾವ್ದನ್ನು ನೀವು ಮಾಡಬಾರ್ದು hairfall ಸಮಸ್ಯೆ ಇರುವಾಗ. Don'ts for a hairfall. ಮೊದಲಿಗೆ ಹೇರ್ ಸ್ಟ್ರೈಟ್ನರ್ ಅನ್ನು ಜಾಸ್ತಿ ಉಪಯೋಗಿಸಬಾರ್ದು. ಯಾಕಂದ್ರೆ ಹೇರ್ ಸ್ಟ್ರೈಟ್ನರ್ ಉಪಯೋಗಿಸೋದ್ರಿಂದ ಹೇರ್ ಕಂಪ್ಲೀಟ್ ಆಗಿ ಬೇಗ ಕಟ್ ಆಗಿ ಬರುತ್ತೆ, ವೀಕ್ ಆಗುತ್ತೆ. ಅದೇ ರೀತಿ ಎರಡನೇದು ಹೇರ್ ಡ್ರೈ ಅನ್ನು ಉಪಯೋಗಿಸಬಾರದು. ಹೇರ್ ಅನ್ನು ನ್ಯಾಚುರಲ್ ಆಗಿ ಕೂದಲನ್ನು ಬಿಟ್ಟು ಡ್ರೈ ಮಾಡ್ಲಿಕ್ಕೆ ಟ್ರೈ ಮಾಡುವಂತದ್ದು. ಮೂರನೇದು ಸ್ಟ್ರೆಸ್ ಜಾಸ್ತಿ ಮಾಡ್ಕೊಳ್ಬಾರ್ದು. ಯಾಕಂದ್ರೆ ಸ್ಟ್ರೆಸ್ ಜಾಸ್ತಿ ಆಗುವಾಗ ಕಾರ್ಟಿಸಾಲ್ ಹಾರ್ಮೋನ್ ಜಾಸ್ತಿ ಆಗ್ತಾ ಬರುತ್ತೆ, ಅದಕ್ಕಾಗಿ ಸ್ಟ್ರೆಸ್ ಜಾಸ್ತಿ ಮಾಡಬಾರ್ದು. ಇನ್ನೊಂದೇನಂದ್ರೆ ಬಿಸಿ ನೀರಲ್ಲಿ ತಲೆ ಸ್ನಾನ ಮಾಡಬಾರ್ದು, ಇದರಿಂದಾಗಿನೂ hairfall ಸಮಸ್ಯೆ ಜಾಸ್ತಿ ಆಗುತ್ತೆ. ಲಾಸ್ಟಿಗೆ ಡೈಲಿ ಶಾಂಪೂ ಅನ್ನು ಉಪಯೋಗಿಸಬಾರ್ದು. ಈ ಶಾಂಪೂ ಉಪಯೋಗಿಸೋದ್ರಿಂದನೂ ನಿಮ್ಗೆ hairfall ಸಮಸ್ಯೆ ಜಾಸ್ತಿ ಆಗುತ್ತೆ.